ಶಿವಾಜಿದುರ್ಗ ಹೋಬಳಿ ತಿಮ್ಮಸಂದ್ರ ಎಂಬತಕ್ಕಂಥ ಗ್ರಾಮ, ಸರ್ವೆ ನಂಬರು ಹದಿಮೂರು ಬಾರು ಒಂದು ಹಾಗೂ ಹದಿಮೂರು ಬಾರು ಮೂರು ಹಾಗೂ ಸರ್ವೆ ನಂಬರು ಇಪ್ಪತ್ತು. ಈ ಸರ್ವೆ ಈ ಜಮೀನುಗಳ ಒಂದು ವಾಸ್ತವಾಂಶದ ವರದಿಯನ್ನು ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಇಚ್ಛಿಸ್ತೀನಿ. ಸರ್ವೆ ನಂಬರು ಹದಿಮೂರು, ಆ, ಜಮೀನಿನ ವಿಸ್ತೀರ್ಣ ಎರಡು ಎಕರೆ ಹತ್ತೊಂಬತ್ತು ಗುಂಟೆ ಇದೆ. ಇದರಲ್ಲಿ ಆಕರ್ ಬಂದ್ ಪ್ರಕಾರ ಇರೋದು ಎರಡು ಎಕರೆ ಹತ್ತೊಂಬತ್ತು ಗುಂಟೆ. ಈ ಎರಡು ಎಕರೆ ಹತ್ತೊಂಬತ್ತು ಗುಂಟೆಯಲ್ಲಿ ಐದು ಗುಂಟೆ ಬಿ ಖರಾಬ್ ಅಂತೇಳಿ ಇದೆ. ಇದನ್ನು ಹೊರತುಪಡಿಸಿದರೆ ಎರಡು ಎಕರೆ ಹದಿನಾಲ್ಕು ಗುಂಟೆ ಅಂತಕ್ಕಂಥ ಜಮೀನು ಇರ್ತಕ್ಕಂಥದ್ದು. ಆ, ಎರಡು ಎಕರೆ ಹತ್ತೊಂಬತ್ತು ಗುಂಟೆ, ಐದು ಗುಂಟೆ ಬಿ ಖರಾಬು, ಇನ್ನು ಎರಡು ಎಕರೆ ಹದಿನಾಲ್ಕು ಗುಂಟೆ ಬರುತ್ತೆ. ಈ ಜಮೀನಿನ ತರಹೆ ಏನಾಗಿದೆ ಅಂದರೆ ಫಕೀರ್ ಇನಾಮತಿ ಜಮೀನು ಅಂತ ಹೇಳಿರ್ತಕ್ಕಂಥದ್ದು. ಫಕೀರ್ ಇನಾಮತಿ ಜಮೀನು ಅಂತ ಇದು ಇನಾಮ್ ಜಮೀನಾಗಿರುತ್ತೆ.
ಅಂದ್ರೆ ಮೂಲ ಫಕೀರಿ ನಮ್ದು
ಮ- ಫಕೀರ್ ಇನಾಮತಿ ಜಮೀನು ಅಂತೇಳಿ. ಸೊ ಹಾಗಾಗಿ ನಮ್ಮ ಐ ಎಲ್ಲು ಮತ್ತು ಇಂಡೆಕ್ಸ್ ಆಫ್ ಲ್ಯಾಂಡು ಮತ್ತು ಆರ್ ಆರ್ ಅಂತೇಳಿ ಕರಿತೀವಿ, ರೆಕಾರ್ಡ್ ಆಫ್ ರೈಟ್ಸ್ ಅಂತ. ಈ ಎಲ್ಲ ದಾಖಲೆಗಳನ್ನು ನಾವು ಪರಿಶೀಲನೆ ಮಾಡಿದಂಥ ಕಾಲಕ್ಕೂ ಕೂಡ ಆ, ಫಕೀರ್ ಇನಾಮತಿ ಅಂತಲೇ ಬರ್ತಾ ಇರ್ತಕ್ಕಂಥದ್ದು. ಆ, ಕರ್ದ ಕರ್ದ ಪ್ರತಿ, ಕರ್ದ ಅಂದರೆ ಓನರ್ ಅಂತೇಳಿ. ಅದು ಕರ್ದ ಯಾರಿದ್ದಾರೆ ಅಂತೇಳಿ ನೋಡಿದಾಗ ಆ, ಇನಾಮ್ದಾರ ಯಾರು, ಸೈದಾಮಿಯಾ ಅಂತಕ್ಕಂಥವ್ರು ಇದರಲ್ಲಿ ಕಂಡು ಬರ್ತಾರೆ. ಮೂಲತಃ ಕಂಡು ಬರ್ತಕ್ಕಂಥದ್ದು ಇನಾಮ್ದಾರ ಯಾರು, ಸೈದಾಮಿಯಾ ಅಂತಕ್ಕಂಥದ್ದು ಕಂಡು ಬರುತ್ತೆ. ಸೊ ಹಾಗಾಗಿ ಇದಕ್ಕೆ ಎಮ್ ಆರ್ ನಂಬರ್ ಎಲ್ಲಿಂದ ಸೃಷ್ಟಿಯಾಗಿದೆ, ಯಾವ ವರ್ಷದಿಂದ ಸೃಷ್ಟಿಯಾಗಿದೆ ಅಂತೇಳಿ ನಾವು ನೋಡಿದಾಗ ಎಮ್ ಆರ್ ನಂಬರ್ ಇನ್ನೂರ ಮೂವತ್ತು ಆಬ್ಲಿಕ್ ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಎಮ್ ಆರ್ ಸೃಷ್ಟಿಯಾಗುತ್ತೆ. ಈ ಎಮ್ ಆರ್ ನಂಬರ್ ಪ್ರಕಾರ ಅಬ್ದುಲ್ ಸತ್ತಾರ್ ಸಾಬಿ ಬಿನ್ ಬುಡ್ಡು ಸಾಬಿ ಮತ್ತು ಆಶಾಬಿ ಕೋಮ್ ಅಬ್ದುಲ್ ಸತ್ತಾರ್ ಅ- ಅಂತಕ್ಕಂಥವರ ಹೆಸರಿನಲ್ಲಿ ಇದು ಎಮ್ ಆರ್ ಬರುತ್ತೆ. ಮೊದಲನೇದಾಗಿ ಬರ್ತಕ್ಕಂಥ ಎಮ್ ಆರ್ ಇದು. ಈ ಅಬ್ದುಲ್ ಸತ್ತಾರ್ ಅವ್ರು ಏನು ಮಾಡ್ತಾರೆ ಅಂದರೆ, ಅಬ್ದುಲ್ ಸತ್ತಾರ್ ಸಾಬಿ ಅವರು ರಾಮಣ್ಣ ಬಿನ್ನು ಗುನ್ನಪ್ಪಲ್ಲಿ ಮುನೆಪ್ಪ ಅಂತಕ್ಕಂಥವ್ರಿಗೆ ಏನು ಮಾಡ್ತಾರೆ, ಇದನ್ನು ಕ್ರಯ ಮಾಡ್ತಾರೆ ಈ ಜಮೀನನ್ನು. ಕ್ರಯ ಎಮ್ ಆರ್ ನಂಬರ್ ಎಷ್ಟು, ಎಸ್ ಆರ್ ನಂಬರು ಎರಡು ಸಾವಿರದ ಆರುನೂರ ಎಂಬತ್ತೊಂದು, ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ಎರಡು ಎಕರೆ ಹದಿನಾಲ್ಕು ಗುಂಟೆ ಪೈಕಿ ಒಂದು ಎಕರೆ ಹತ್ತು ಗುಂಟೆ ಜಮೀನನ್ನು ಕ್ರಯ ಆಗುತ್ತೆ. ಆ, ಇಲ್ಲಿ ಒಂದನ್ನು ಗಮನಿಸಬೇಕು. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ಎಮ್ ಆರ್ ನಂಬರು ಎರಡು ಸಾವಿರದ ಆರುನೂರ ಎಂಬತ್ತೊಂದು ಅಂತ ಇದ್ದು, ಎರಡು ಎಕರೆ ಹದಿನಾಲ್ಕು ಗುಂಟೆ ಪೈಕಿ ಒಂದು ಎಕರೆ ಹತ್ತು ಗುಂಟೆ ಜಮೀನನ್ನು ಏನು ಮಾಡ್ತಾರೆ, ಕ್ರಯಕ್ಕೆ ಕೊಡ್ತಾರೆ. ಮುಂದೆ ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರಲ್ಲಿ ಎಮ್ ಆರ್ ನಂಬರು ಇನ್ನೂರ ಮೂವತ್ತು ಆಬ್ಲಿಕ್ ನಲವತ್ತಾರು ಅಂತ ಇದೆ. ಇದರ ಪ್ರಕಾರ ಗುನ್ನಪ್ಪಲ್ಲಿ ರಾಮಣ್ಣ ಏನು ಮಾಡ್ತಾರೆ, ತನ್ನ ಮಕ್ಕಳಿಗೆ ಎಸ್ ಆರ್ ನಂಬರ್ ಆರುನೂರ ಮೂವತ್ತು ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರ ಪ್ರಕಾರ ಮತ್ತು ಎಮ್ ಆರ್ ನಂಬರ್ ಇನ್ನೂರ ಮೂವತ್ತು ಆಬ್ಲಿಕ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರ ಇದ್ರ ಪ್ರಕಾರ ನಾನೆಪ್ಪ ಬಿನ್ ನಾರಾಯಣ ಸ್ವಾಮಿ ಅವರಿಂದ ನಾಗಮ್ಮ ಕೋಮ್ ಲೇಟ್ ನಾನಪ್ಪ ಅವರಿಗೆ ಪೌತಿ ಖಾತೆ ಮಾಡಿಕೊಡ್ತಾರೆ ಮುಂದೆ ಈ ಜಮೀನು.
ಹಾಗೆಯೇ ಎಮ್ ಆರ್ ನಂಬರ್ ಇನ್ನೂರ ಮೂವತ್ತು ಆಬ್ಲಿಕ್ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರ ಇದ್ರ ಪ್ರಕಾರ ನಾಗಮ್ಮ ಕೋಮ್ ಲೇಟ್ ನಾರಾಯಣ ಸ್ವಾಮಿ ಅವರಿಂದ ಮುಂದೆ ಯಾರಿಗೆ ಹೋಗುತ್ತೆ ಇದು ಅಂದರೆ ಕೆ ಲಕ್ಷ್ಮಮ್ಮ ಕೋಮ್ ಮುನಿಯಪ್ಪ ಅವರಿಗೆ ಕ್ರಯ ಆಗುತ್ತೆ ಈ ಜಮೀನು. ಎಮ್ ಆರ್ ನಂಬರ್ ಇನ್ನೂರ ಮೂವತ್ತು ಆಬ್ಲಿಕ್ ಒಂದು ಎರಡು ಸಾವಿರದ ಒಂದು ಎರಡರ ಪ್ರಕಾರ ಇದೇ ಜಮೀನು ಏನಾಗುತ್ತೆ?
ಸರ್ಕಾರಿ ಜಾಗ ಇದೆ, ಆ ಸರ್ಕಾರಿ ಜಾಗ ಗ್ರಾಮ ಪಂಚಾಯತಿ ಸದಸ್ಯರು ಕಟ್ಟಡ ಕಟ್ತಿದ್ರೆ ಅದನ್ನ ಒತ್ತುವರಿ ಮಾಡಿಕೊಂಡು ಕಟ್ಟಡ ಕಟ್ತೀರ ಅನ್ನೋದು ಊರವರು ಅಪೋಸ್ ಮಾಡಿದ್ದಾರೆ. ಬಟ್ ಊರವರು ಏನೀಗ ಅಂದ್ರೆ ಆ ಸರ್ಕಾರಿ ಜಾಗ ಯಾಕೆ ಗ್ರಾಮ ಪಂಚಾಯತಿ ಸದಸ್ಯರು ಬಿಟ್ಕೊಡ್ಬೇಕು ಹೇಳಿ ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಇಡಬೇಕು ಅಂತೇಳಿ ಒತ್ತಾಯ ಮಾಡ್ತಾರೆ.
ಹ್ಞೂ
ತಹಶೀಲ್ದಾರಿಗೆ ಒತ್ತಾಯ ಮಾಡಿದ್ರು, ಅಂಬೇಡ್ಕರ್ ಸ್ಟ್ಯಾಚು ಇಟ್ಬಿಡ್ತೀವಿ ಅಂತ. ನಿಮ್ಮ ಗಮನಕ್ಕೆ ಇದೆಯಾ ಅಂತ ಹೇಳಿ
ಹ್ಞೂ ಇಲ್ಲ, ಇದು ನನ್ನ ಗಮನಕ್ಕೆ ಇಲ್ಲ.
ದಿಬ್ಬೂರಹಳ್ಳಿ ಮೈಲ್ ಸರ್ಕಲ್ ಅಲ್ಲೇ ಸರ್
ಓಕೆ, ಇದು ಗಮನಕ್ಕಿಲ್ಲ. ಹಾಗಾಗಿ ದಯವಿಟ್ಟು ಸರ್ಕಾರಿ ಜಾಗಗಳನ್ನಿದ್ರೆ ಶಾಲಾ ಆಟದ ಮೈದಾನಕ್ಕೋ, ಅಂಗನವಾಡಿ ಕಟ್ಟಡಗಳಿಗೋ, ಶಾಲಾ ಕೊಠಡಿಗಳನ್ನು ನಿರ್ಮಾಣ ಮಾಡಲಿಕ್ಕೋ ಇಂಥದಕ್ಕೆ ನಾವು ಬಳಸ್ಕೊಳ್ಳೋಣ. ಮಹನೀಯರುಗಳ ಬಗ್ಗೆ ನಮಗೆ ಅತ್ಯಂತ ಗೌರವ ಇರುತ್ತೆ. ಆದರೆ ಆ ಗೌರವವನ್ನು ನಾವು ಸಮರ್ಪಕವಾಗಿ ನೀಡಬೇಕಾಗಿರೋದು ನಾಗರಿಕರಾಗಿ ನಮ್ಮೆಲ್ಲರ ಒಂದು ಜವಾಬ್ದಾರಿ ಮತ್ತು ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೂಡ ಜಿಲ್ಲೆಯ ಜನತೆ ಜಿಲ್ಲಾಡಳಿತದೊಂದಿಗೆ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಈ ಜಿಲ್ಲೆಯಲ್ಲಿ ವಕ್ಫ್ ಆಸ್ತಿಗಳ ಬಗ್ಗೆ ವಿವಾದ.
ಇದ್ದರಿಂದ ನಾನು ಈ ಒಂದು ಪ್ರಕರಣದ ಬಗ್ಗೆ ನಾವು ನಿಮ್ಮೆಲ್ಲರಿಗೂ ಕೂಡ ಸ್ಪಷ್ಟೀಕರಣವನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಪ್ರಕರಣ ತಿಮ್ಮಸಂದ್ರದ ಪ್ರಕರಣ ಏನಿದೆ, ಈ ಪ್ರಕರಣ ಈಗ ಸೃಷ್ಟಿಯಾಗಿರ್ತಕ್ಕಂಥದ್ದಲ್ಲ, ಇದು ಹಿಂದಿನಿಂದಲೂ ಕೂಡ ವಿವಿಧ ನ್ಯಾಯಾಲಯಗಳಲ್ಲಿ ಈ ಪ್ರಕರಣ ದಾಖಲಾಗಿ ಬಂದಿರತಕ್ಕಂಥದ್ದು. A C court, D C court, Waqf board, tribunal, ಈಗ ಅದು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಇರ್ ಇದೆ ಅಂತಕ್ಕಂಥ ಒಂದು ಅಂಶವನ್ನು ನಿಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಯಾರ ಮೇಲೆ ಟ್ರೆಸ್ಪೇಸ್ ಪ್ರಕರಣ ದಾಖಲು ಮಾಡುವಂಥದ್ದು, ಅರೆಸ್ಟ್ ಮಾಡುವಂಥದ್ದು, ವಶಕ್ಕೆ ಪಡೆಯುವಂಥದ್ದು ಏನಾರು ಆಗಿದೆ?
Thank you. ಹ್ಞೂ ಇಲ್ಲ, ಅದು ಪೊಲೀಸ್ ಇಲಾಖೆಗೆ ನಾನು ಮಾತಾಡ್ತೀನಿ ಏನಾಗಿದೆ ಅಂತೇಳಿ ಅದನ್ನು ಕೇಳ್ಕೊತೀನಿ ಸದ್ಯಕ್ಕೆ.
ಈಗ ಸದ್ಯಕ್ಕೆ ಯಾರನ್ನೂ ಕೂಡ ವಶಕ್ಕೆ ಪಡ್ಕೊಂಡಿಲ್ಲ.
ಅಲ್ಲ, ಪ್ರಕರಣ ದಾಖಲಾಗಿದೆಯಾ ಅಥವಾ?
ಪ್ರಕರಣ ದಾಖಲಾಗಿದೆ.
ಹ್ಞೂ
ಮತ್ತು ಸರ್ ಅಲ್ಲಿ.
ವಿಚಾರಕ್ಕೆ ಸಂಬಂಧ ಕಂದವಾರ ಸ್ಕೂಲ್ ಹೊರಡಿಸಿದ್ದೀರಾ, ಪತ್ರಿಕಾ ಪ್ರಕಟಣೆ ಅಂತ ಹೊರಡಿಸ್ಬಿಟ್ಟು ನೀವು ಪತ್ರಕರ್ತರಿಗೆ ಕೊಡ್ಲಿಲ್ಲ ಅಂತಂದ್ರೆ ಅದು ಏನು ಅರ್ಥ ಅಂತ.
ಹ್ಞೂ ಹ್ಞೂ ಹೌದೌದು, ಅದು ಇಲ್ಲ, ಅದು ತುಂಬ ಎಮರ್ಜೆನ್ಸಿ ಇತ್ತು.
ಅಲ್ಲ, ಅಟ್ಲೀಸ್ಟ್ ನಮ್ ಗಮನಕ್ಕೆ ಬಂದಿಲ್ಲ, ಯಾರಿಗೋ ಬೇರೆಯವರಿಗೆ ಮೂರನೇ ವ್ಯಕ್ತಿ ನಮಗೆ ಹಾಕಿದಾಗ, ಅಲ್ಲ ಮೂರನೇ ವ್ಯಕ್ತಿ ನಮ್ಗೆ ಹಾಕಿದಾಗ ನಮಗೆ ಅದು ಯೂಸ್ಫುಲ್ಸ್ ಆಯಿತು.
ತುಂಬ ಇಲ್ಲ ಇಲ್ಲ ಅದು ತುಂಬ ಎಮರ್ಜೆನ್ಸಿ ಇತ್ತು. ಏ ಇಲ್ಲ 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 ಕರೆಕ್ಟು, ತುಂಬ ಎಮರ್ಜೆನ್ಸಿ ಇತ್ತು. ಹಾಗಾಗಿ ಅದನ್ನು ತಕ್ಷಣವೇ ನಾನು ನಮ್ಮ ತಹಶೀಲ್ದಾರ್ಗಳಿಗೆ ತಹಶೀಲ್ದಾರ್ಗೆ ಹೇಳ್ಬಿಟ್ಟು ಮತ್ತು ಎ ಸಿ ಅವರಿಗೂ ಕೂಡ ಸೂಚನೆ ಕೊಟ್ಟು, ಏನು ಹತ್ತೊಂಬತ್ತು ಗುಂಟೆ ಜಾಗ ಇತ್ತು ಅದರಲ್ಲಿ ಸೆವೆಂಟಿ ಸಿಕ್ಸ್ ಬೈ ಸೆವೆಂಟೀನ್ ಅಷ್ಟು ಮಾತ್ರ ಅದನ್ನು ನೈನ್ಟೀನ್ ಬೈ ಸೆವೆಂಟಿ ಸಿಕ್ಸು ಅಷ್ಟನ್ನು ಮಾತ್ರ ಅದನ್ನು ನಮೂದು ಮಾಡಿ ಉಳಿದಿದ್ದೆಲ್ಲದನ್ನು ಕೂಡ ಶಾಲೆಗೆ ಅದನ್ನು ಉಳಿಸ್ತಕ್ಕಂಥ ಇದನ್ನು ನಾವು ಅದನ್ನು ರೆಕ್ಟಿಫೈ ಮಾಡಿಬಿಟ್ಟು ನೆಕ್ಸ್ಟ್ ಡೇನೇ ರೆಕ್ಟಿಫೈ ಮಾಡಿದ್ದೀವಿ. ಸೊ ಹಾಗಾಗಿ ಅದಕ್ಕೋಸ್ಕರ ಈ ಒಂದು ಪ್ರಕರಣ ಇದ್ದದ್ರಿಂದ ನಾನು ಈ ಒಂದು ಪ್ರಕರಣದ ಬಗ್ಗೆ ನಾವು ನಿಮ್ಮೆಲ್ಲರಿಗೂ ಕೂಡ ಸ್ಪಷ್ಟೀಕರಣವನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಪ್ರಕರಣ ತಿಮ್ಮಸಂದ್ರದ ಪ್ರಕರಣ ಏನಿದೆ, ಈ ಪ್ರಕರಣ ಈಗ ಸೃಷ್ಟಿಯಾಗಿರ್ತಕ್ಕಂಥದ್ದಲ್ಲ, ಇದು ಹಿಂದಿನಿಂದಲೂ ಕೂಡ ವಿವಿಧ ನ್ಯಾಯಾಲಯಗಳಲ್ಲಿ ಈ ಪ್ರಕರಣ ದಾಖಲಾಗಿ ಬಂದಿರತಕ್ಕಂಥದ್ದು. A C court, D C court, Waqf board, tribunal, ಈಗ ಅದು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಇರ್ ಇದೆ ಅಂತಕ್ಕಂಥ ಒಂದು ಅಂಶವನ್ನು ನಿಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಯಾರ ಮೇಲೆ ಟ್ರೆಸ್ಪೇಸ್ ಪ್ರಕರಣ ದಾಖಲು ಮಾಡುವಂಥದ್ದು, ಅರೆಸ್ಟ್ ಮಾಡುವಂಥದ್ದು, ವಶಕ್ಕೆ ಪಡೆಯುವಂಥದ್ದು ಏನಾರು ಆಗಿದೆ?
Thank you. ಹ್ಞೂ ಇಲ್ಲ, ಅದನ್ನ ಪೊಲೀಸ್ ಇಲಾಖೆಗೆ ನಾನು ಮಾತಾಡ್ತೀನಿ, ಏನಾಗಿದೆ ಅಂತೇಳಿ ಅದನ್ನು ಕೇಳ್ಕೊತೀನಿ ಸದ್ಯಕ್ಕೆ.
ಈಗ ಸದ್ಯಕ್ಕೆ ಯಾರನ್ನೂ ಕೂಡ ವಶಕ್ಕೆ ಪಡ್ಕೊಂಡಿಲ್ಲ.
ಅಲ್ಲ, ಪ್ರಕರಣ ದಾಖಲಾಗಿದೆ
ಪ್ರಕರಣ ದಾಖಲಾಗಿದೆ.
ಹ್ಞೂ
ಮತ್ತು ಸರ್ ಅಲ್ಲಿ
ಹಾಂ ನಾವು ಸೂಚನೆ ಅಂದರೆ ಎಲ್ಲ ತಹಶೀಲ್ದಾರ್ಸ್ಗಳಿಗೂ ಕೂಡ ಏನು ಗೆಜೆಟ್ ಆ್ಯಸ್ ಪರ್ ಗೆಜೆಟ್ ನೋಟಿಫಿಕೇಷನ್ಸ್ಗಳು ಪ್ರಕಾರ ಒಂದು ವೇಳೆ ಈ ಥರ ವಕಫ್ ಪ್ರಾಪರ್ಟಿಗಳನ್ನು ನೀವು ದಾಖಲು ಮಾಡಬೇಕು ಎಂಬತಕ್ಕಂಥ ಸೂಚನೆಯನ್ನು ಹಿಂದೆ ಕೊಟ್ಟಂಥ ಸಂದರ್ಭದಲ್ಲಿ ಅದರ ಅಡಿಯಲ್ಲಿ ಏನಾದರೂ ನೀವು ಅದನ್ನು ದಾಖಲು ಮಾಡಿದರೆ ಆ ಎಷ್ಟು ದಾಖಲೆಗಳು ಈ ಥರ ಆಗಿದೆ ಅಂತಕ್ಕಂಥದ್ದನ್ನು ನಾವು ಎಲ್ಲ ತಹಶೀಲ್ದಾರ್ಗಳಿಂದಲೂ ಕೂಡ ನಾವು ಮಾಹಿತಿಯನ್ನು ಪಡ್ಕೊಂಡು ಅದನ್ನು ನಾವು ಸರ್ಕಾರಕ್ಕೆ ಕಳಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ.
ನೀವೇನೆಲ್ಲ ಸೂಚನೆ ಕೊಟ್ಟಿದ್ದೀರಾ?
ಸೊ ಹಾಗಾಗಿ ನಮಗೀಗ ವಕಫ್ ಆಫೀಸರ್ಸು ಮತ್ತು ಎಲ್ಲ ತಹಶೀಲ್ದಾರ್ಸ್ಗಳ ಜೊತೆಯಲ್ಲಿ ಕೂಡಲೇ ಒಂದು ಸಭೆಯನ್ನು ಕೂಡ ಮಾಡ್ತೀನಿ ಈಗ ಮಾಡಿಬಿಟ್ಟು, ಏಕೆಂದರೆ ಈಗ ಮುಂದಿನ ಅಧಿವೇಶನ ಎಲ್ಲ ಸ್ಟಾರ್ಟ್ ಆಗೋದ್ರಿಂದ ನಮ್ಮ ಜಿಲ್ಲೆಯ ಒಂದು ವಾಸ್ತವ ಚಿತ್ರಣವನ್ನು ನಾವು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂಥವರಿಗೆ ಕೊಡಬೇಕಾಗತ್ತೆ, ಇಲಾಖೆಗೂ ಕೂಡ ನಾವು ಕೊಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಈಗ ಆಲ್ರೆಡಿ ನಾವು ಕ್ರಮವಹಿಸಿದ್ದೀವಿ. ಹಾಗಾಗಿ ನಾವು ಯಾರಿಗೂ ನಮ್ಮ ಜಿಲ್ಲೆಯಲ್ಲಿ ಯಾವ ರೈತರಿಗೂ ಕೂಡ ನೋಟಿಸನ್ನು ಕೊಟ್ಟಿರೋದೇ ಆಗಲಿ ಈ ಥರದ್ದು ಯಾವುದೂ ಕೂಡ ನಮ್ಮಲ್ಲಿ ಇಲ್ಲ. ಬಟ್ ಏನಪ್ಪ ಅಂದರೆ ಗೆಜೆಟ್ ನೋಟಿಫಿಕೇಷನ್ ಪ್ರಕಾರ ಇಂಥ ಪ್ರಕರಣಗಳೇನಾದ್ರೂ ದಾಖಲಾಗಿದ್ದಾವೋ ಅಥವಾ ಇಲ್ಲವೋ ಅಂತಕ್ಕಂಥದ್ದನ್ನು ನಾನು ಪ್ರತಿಯೊಂದು ಗ್ರಾಮವಾರು ಗ್ರಾಮವಾರು ಮತ್ತು ಸರ್ವೆ ನಂಬರ್ ವಾರು ಈ ಪಟ್ಟಿಯನ್ನು ತಯಾರು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವೀಗ ಕಾರ್ಯೋನ್ಮುಖರಾಗಿದ್ದೀವಿ.
ಸರ್, ಪತ್ರಿಕಾ ಪ್ರಕಟಣೆ ಅಂತ ಎ ಸಿ ಅವರಾಗಲಿ ತಹಸೀಲ್ದಾರ್ ಅವರು ಮೊನ್ನೆ.
ಯಾವಾಗ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದು ಅಲ್ಲಿಂದ ಹಿಡಿದು ಎರಡು ಸಾವಿರದ ಎರಡರವರೆಗೆ ಇಷ್ಟು ಟ್ರಾನ್ಸಾಕ್ಷನ್ಗಳು ಒನ್ ಬೈ ಒನ್ ಬೈ ಬಂದು ಅಲ್ಲಿಗೆ ನಿಂತ್ಕೊಳ್ಳುತ್ತೆ. ಇದು ಸರ್ವೆ ನಂಬರ್ ಹದಿಮೂರಕ್ಕೆ ಸಂಬಂಧಪಟ್ಟಂಗೆ ಆಗಿರ್ತಕ್ಕಂಥ. ಸರ್ವೆ ನಂಬರ್ ಇಪ್ಪತ್ತು ಸರ್ವೆ ನಂಬರ್ ಇಪ್ಪತ್ತು ಎರಡು ಎಕರೆ. ಈ ಎರಡು ಎಕರೆಯಲ್ಲಿ ನಾಲ್ಕು ಗುಂಟೆ ಬಿ ಖರಾಬ್ ಇದೆ. ಒಂದು ಎಕರೆ ಒಂದು ಎಕರೆ ಮೂವತ್ತಾರು ಗುಂಟೆ ಆಕಾರ ಬಂದ ಪ್ರಕಾರ ಒಂದು ಎಕರೆ ಮೂವತ್ತಾರು ಗುಂಟೆ ಇದೆ.
ಆಕರ್ ಬಂದು ಮೂವತ್ತಾರು.
ಇದು ಕೂಡ ಏನಾಗಿದೆ ಅಂದರೆ ಇದು ಫಕೀರ್ ಇನಾಮತಿ ಜಮೀನು. ಇದಕ್ಕೂ ಕೂಡ ಇನಾಮದಾರ ಯಾರಪ್ಪ, ಮೊದಲನೇ ಇನಾಮದಾರ ಅಂದರೆ ಸೈದಾಮಿ ಅಂತಕ್ಕಂಥನೇ ಇನಾಮದಾರ ಆಗಿರ್ತಾರೆ. ಇದು ಕೂಡ ಅಷ್ಟೇ ಎಮ್ ಆರ್ ನಂಬರ್ ಇನ್ನೂರ ಮೂವತ್ತು ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರ ಪ್ರಕಾರ ಅಬ್ದುಲ್ ಸತ್ತಾರ್ ಸಾಬಿ ಬಿನ್ ಬುಡ್ಡು ಸಾಬಿ ಮತ್ತು ಆಶಾ ಬಿ ಕೋಮ್ ಅಬ್ದುಲ್ ಸತ್ತಾರ್ ಸಾಬಿ ಅವರಿಂದ ರಾಮಣ್ಣ ಬಿನ್ ಗುನ್ ಗುನ್ನಪ್ಪಲ್ಲಿ ಮುನೆಪ್ಪನವರಿಗೆ ಕ್ರಯ ಆಗುತ್ತೆ. ಅದರ ಪ್ರಕಾರ M R S M M R number ಎರಡು ಸಾವಿರದ ಆರುನೂರ ಎಂಬತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ಎರಡು ಎಕರೆ ಹದಿನಾಲ್ಕು ಗುಂಟೆ ಪೈಕಿ ಒಂದು ಎಕರೆ ಹತ್ತು ಗುಂಟೆ ಜಮೀನು ಏನಾಗುತ್ತೆ ಕ್ರಯ ಆಗುತ್ತೆ. ತದನಂತರ ಎಮ್ ಆರ್ ನಂಬರ್ ಇನ್ನೂರ ಮೂವತ್ತು ನಲವತ್ತಾರು ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರ ಪ್ರಕಾರ ಗುನ್ನಪ್ಪಲ್ಲಿ ರಾಮಣ್ಣನವರ ಮಕ್ಕಳಿಗೆ ವಿಭಾಗದ ವಿಭಾಗ ಪತ್ರ ಆಗುತ್ತೆ. ಅದ್ರ ಪ್ರಕಾರ ಆರುನೂರ ಮೂವತ್ತು ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರ ಪ್ರಕಾರ ಏನಾಗುತ್ತೆ ಮಕ್ಕಳಿಗೆ ಅದು ಟ್ರಾನ್ಸ್ಫರ್ ಆಗುತ್ತೆ. ಇಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಇದ್ರ ಮಧ್ಯದಲ್ಲಿ ಏನಾಗುತ್ತೆ ಅಂದರೆ ಎ ಸಿ ಅವರು ಎಸ್ ಆರ್ ಆದೇಶ ಸಂಖ್ಯೆ ಆರ್ ಎ ಒಂದು ಪ್ರಕರಣ ನಡೆಯುತ್ತೆ ಎ ಸಿ ಅವರ ಕೋರ್ಟ್ನಲ್ಲಿ. ಆರ್ ಎ ಚಿಂತಾಮಣಿ ಅರವತ್ತೊಂಬತ್ತು ಎರಡು ಸಾವಿರದ
ಬಟ್ ಎ ಸಿ ಕೋರ್ಟ್ಗೆ ಯಾರು ಹೋಗಿರ್ತಾರೆ ಸರ್?
ಹೇಳ್ತೀನಿ ಎರಡು ಸಾವಿರದ ಐದು ಆರರಲ್ಲಿ ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಹದಿಮೂರರಂತೆ ಸರ್ವೆ ನಂಬರು ಇಪ್ಪತ್ತು ಮತ್ತು ಸರ್ವೆ ನಂಬರ್ ಹದಿಮೂರು ಈ ಎರಡು ಜಮೀನುಗಳ ಬಗ್ಗೆ ಆಗಿರುವ ಎಲ್ಲ ಹಕ್ಕುಗಳನ್ನು ಕೂಡ ಬದಲಾವಣೆ ಮಾಡಿಬಿಟ್ಟು ಕರ್ನಾಟಕ ಸರ್ಕಾರ ಜಾಮಿಯಾ ಮಸೀದಿ ವಕ್ಫ್ ಮಂಡಳಿ ಹೆಸರಿಗೆ ಖಾತೆ ಮಾಡಲಿಕ್ಕೆ ಮಾಡ್ತಾರೆ ಎ ಸಿ ಅವರು ಆದೇಶ ಮಾಡ್ತಾರೆ. ಅದರಲ್ಲಿ ಎ ಸಿ ಕೋರ್ಟಿಗೆ ಹೋಗಿರೋರನ್ನ ಕೊಡಿ ಸರ್.
ಅಬ್ದುಲ್ ಅಜೀಜ್ ಕಾರ್ಯಕಾರಿ ಸಮಿತಿ.
ಹ್ಞೂ ಯಾರು ಅಂದರೆ Abdul Aziz bin Abdul Khader, K G N high school ಹತ್ರ ಎನ್ ಎನ್ ಟಿ ಬಡಾವಣೆ ಚಿಂತಾಮಣಿ, ಅಧ್ಯಕ್ಷರು ಕಾರ್ಯಕಾರಿ ಸಮಿತಿ ಜಾಮಿಯಾ ಮಸೀದಿ ಚಿಂತಾಮಣಿ, ಇವರು ಹೋಗಿರ್ತಾರೆ. ಅದ್ರ ಕೆಳಗಡೆ ಇನ್ನೊಬ್ರು ಇದ್ದಾರೆ, ನಿಸಾರ್ ಅಹಮದ್ ಬಿನ್ ಲೇಟು ಸಾಬು ಸಾಬ್ ಗುಲ್ಜಾರ್ ಮೊಹಲ್ಲಾ ಚಿಂತಾಮಣಿ ಕಾರ್ಯದರ್ಶಿಗಳು, ಕಾರ್ಯಕಾರಿ ಸಮಿತಿ ಜಾಮಿಯಾ ಮಸೀದಿ ಚಿಂತಾಮಣಿ, ಇವರು ಹೋಗಿರ್ತಾರೆ. ಇವರು ಯಾರ ವಿರುದ್ಧ ಹೋಗಿರ್ತಾರೆ ಪ್ರತಿವಾದಿಗಳು ಇದರಲ್ಲಿ ಈಗ ಆಲ್ರೆಡಿ ಹೇಳ್ದಂಗೆ ನಾರಾಯಣಪ್ಪ, ವೆಂಕಟರೆಡ್ಡಿ, ನಾಗಮ್ಮ ಕೋಮು ಲೇಟ್ ನಾರಾಯಣಪ್ಪ, ಲಕ್ಷ್ಮಮ್ಮ, ಮುನಿಲಕ್ಷ್ಮಮ್ಮ, ಶ್ರೀರಾಮ್ ರೆಡ್ಡಿ, ತಿಮ್ಮಪ್ಪ ಅಂತೇಳಿ ಇಷ್ಟು ಜನದ ವಿರುದ್ಧವಾಗಿ ಇವರು ಹೋಗ್ತಾರೆ. ಹೋದಾಗ ಈ ಕೇಸ್ನಲ್ಲಿ ಎ ಸಿ ಅವರು ಏನು ಮಾಡ್ತಾರೆ ಅಂದರೆ ಇದುವರೆಗೂ ಆಗಿರ್ತಕ್ಕಂಥ ಎಲ್ಲ ಹಕ್ಕುಗಳನ್ನು ಬದಲಾವಣೆ ಮಾಡಿ ಸರ್ಕಾರ ಕರ್ನಾಟಕ ಸರ್ಕಾರ ಜಾಮಿಯಾ ಮಸೀದಿ ವಕ್ಫ್ ಮಂಡಳಿ ಹೆಸರಿಗೆ ಏನು ಮಾಡ್ತಾರೆ, ಖಾತೆ ಮಾಡಲಿಕ್ಕೆ ಆದೇಶ ಮಾಡ್ತಾರೆ. ಎ ಸಿ ಕೋರ್ಟ್ನಲ್ಲಿ ಆದಂಥ ಆದೇಶವನ್ನು ಡಿ ಸಿ ಕೋರ್ಟಲ್ಲಿ ಚಾಲೆಂಜ್ ಮಾಡ್ತಾರೆ. ಡಿ ಸಿ ಕೋರ್ಟಲ್ಲಿ ಚಾಲೆಂಜ್ ಮಾಡಿದಾಗ ಡಿ ಸಿ ಕೋರ್ಟ್ನಲ್ಲಿ ಆರ್ ಎ ನಂಬರು ಮೂವತ್ತಾರು ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಈ ಆದೇಶವನ್ನು ಎರಡು ಆರು ಎರಡು ಸಾವಿರದ ಹದಿನಾಲ್ಕರಂತೆ ಏನು ಮಾಡ್ತಾರೆ, ವಜಾ ಮಾಡಿದ್ದಾರೆ. ಎರಡು ಆರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಲ್ಲಿಗೆ ಅಲ್ಲಿ ಆದಂಥ ಆದೇಶದ ವಿರುದ್ಧ ಬರ್ತಕ್ಕಂಥವ್ರು ಯಾರು ಅಂದರೆ ಟಿ ಎನ್ ಬೈರಾರೆಡ್ಡಿ, ಚನ್ನಕೃಷ್ಣ, ಲಕ್ಷ್ಮೀದೇವಮ್ಮ, ನಾರಾಯಣಪ್ಪ, ವೆಂಕಟರೆಡ್ಡಿ, ಶ್ರೀರಾಮ್ ರೆಡ್ಡಿ, ನಾಗಪ್ಪ, ಕೆ ಲಕ್ಷ್ಮಮ್ಮ ಮತ್ತು ಶ್ರೀಮತಿ ಮುನಿಲಕ್ಷ್ಮಮ್ಮ. ಇಷ್ಟು ಜನ ಎ ಸಿ ಅವರು ಮಾಡಿದಂಥ ಆದೇಶದ ವಿರುದ್ಧವಾಗಿ ಇಲ್ಲಿ ಮೇಲ್ಮನವಿ ಬರ್ತಾರೆ. ಮೇಲ್ಮನವಿ ಬಂದಾಗ ಈ ಒಂದು ಆದೇಶದಲ್ಲಿ ಡಿ ಸಿ ಅವರು ವಜಾ ಮಾಡಿದ್ದಾರೆ. ಮೇಲ್ಮನವಿಯನ್ನು ಏನು ಮಾಡಿದ್ದಾರೆ, ವಜಾ ಮಾಡಿದ್ದಾರೆ. ಈ ಥರ ಇಲ್ಲಿ ನಮ್ಮ ಡಿ ಸಿ ಕೋರ್ಟಲ್ಲೂ ಕೂಡ ವಜಾ ಆದಮೇಲೆ ಆ ಮೇಲ್ಮನವಿದಾರರು ಏನು ಮಾಡ್ತಾರೆ ಅಂದರೆ ಮಾನ್ಯ ಕರ್ನಾಟಕ ವಕ್ಫ್ ಮಂಡಳಿಯ ಪ್ರಕರಣವನ್ನು ದಾಖಲು ಮಾಡ್ತಾರೆ. ಅಲ್ಲಿ ಓ ಎಸ್ ನಂಬರ್ ಹತ್ತು ಎರಡು ಸಾವಿರದ ಹದಿನಾರರ ಆದೇಶದಂತೆ ಏನಾಗುತ್ತೆ ಅಂದರೆ ವಕ್ಫ್ ಮಂಡಳಿಗೆ ಮಾಡಿರುವ ಖಾತೆ ಸರಿ ಇದೆ ಅಂತ ಹೇಳ್ಬಿಟ್ಟು ವಕ್ಫ್ ಆದೇಶವನ್ನು ಆ ನ್ಯಾಯಾಲಯ ಮಾಡುತ್ತೆ. ಈ ಆದೇಶದ ವಿರುದ್ಧ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ದಾಖಲಾಗುತ್ತೆ. ರಿಟ್ ಪಿಟಿಷನ್ ಸಂಖ್ಯೆ ಮೂವತ್ತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತೆರಡು ಆಬ್ಲಿಕ್ ಎರಡು ಸಾವಿರದ ಹದಿನಾರು ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಹದಿನಾರರಂತೆ ಪ್ರಕರಣ ಈಗ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಕೇಸು ರನ್ನಿಂಗಲ್ಲಿದೆ. ಹಾಗಾಗಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಆದೇಶ ಏನು ಬರುತ್ತೆ, ಆದೇಶಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ಬೇಕಾಗುತ್ತೆ. ಇದು ಈ ಒಂದು ಪ್ರಕರಣದಲ್ಲಿ ಆ, ಆ, ಸರ್ವೆ ನಂಬರು ಹದಿಮೂರು ಬಾರ್ ಒಂದು ಹಾಗೂ ಸರ್ವೆ ನಂಬರು ಎರಡು, ಮೂರು ಮತ್ತು ಮೂರೇ ಅಲ್ಲ, ಹದಿಮೂರು ಬಾರ್ ಒಂದು, ಹದಿಮೂರು ಬಾರ್ ಎರಡು, ಹದಿಮೂರು ಬಾರ್ ಮೂರು.
ಎರಡು ಹದಿಮೂರು ಹದಿಮೂರು ಬಾರ್ ಒಂದು ಎರಡು ಮೂರು.
ಹದಿಮೂರು ಎರಡು ಇರೋದು ಒಂದು ಕೊಡಿ ಸರ್.
ಹ್ಞೂ
ಯಾವುದು?
ಹದಿಮೂರು ಬಾರ್ ಎರಡರದ್ದು
ಹದಿಮೂರು ಬಾರ್ ಎರಡರದ್ದು ಎಂಟ್ರಿ ಆಗಿಲ್ಲ ಸರ್.
ಅಲ್ಲ, ಎಂಟ್ರಿ ಆಗಿಲ್ಲ ಅದು. ಹದಿಮೂರು ಬಾರ್ ಎರಡು
ಸರ್, ಅದೇ ಸರ್, ಹದಿಮೂರು ಬಾರು ಹದಿಮೂರು ಸರ್ವೆ ನಂಬರಲ್ಲಿ
ಸರ್.
ಹದಿಮೂರು ಸರ್. ಕರ್ನಾಟಕ ವಕ್ಫ್ ಟ್ರಿಬ್ಯುನಲ್ ಬೆಂಗಳೂರು, ಅದ್ರ ವಯಸ್ ನಂಬರ್ ಹತ್ತರಲ್ಲಿ ಒಂದು ಜಜ್ಮೆಂಟ್ ಈ ಥರ ಇದೆ. The suit of the plaintiff is hereby decreed with cost. Plaintiff is declared as the absolute owner in lawful possession and enjoyment of suit schedule properties. Permanent injunction is hereby granted restraining defendants from interfering with the plaintiff peaceful possession and enjoyment of suit schedule properties. Office to draw decree accordingly ಅಂತ ಹೇಳ್ಬಿಟ್ಟು ಇದು ಟ್ರಿಬ್ಯುನಲಲ್ಲಿ ಈಗ ಪರ್ಮನೆಂಟ್ ಇಂಜೆಕ್ಷನನ್ನು ಕೊಟ್ಟಿರ್ತಕ್ಕಂಥ ಒಂದು ಕಾರಣ.
ವಕ್ಫು
ಈಗ
ಹೌದು,
ಬೋರ್ಡಲ್ಲಿ
ವಕ್ಫ್.
ವಕ್ಫ್, ಹೌದು.
ಬಟ್ ಈ ಹೈಕೋರ್ಟಲ್ಲಿ ಏನಾದರೂ ಸ್ಟೇ ಏನು ಕೊಟ್ಟಿದ್ದಾರೆ ಸರ್
ಇಲ್ಲ, ಹೈಕೋರ್ಟಲ್ಲಿ
ಇಲ್ಲ,
ಹೈಕೋರ್ಟ್ ಪರವಾಗಿ?
ಕರೆಂಟ್ಲಿ ಜಜ್ಮೆಂಟ್ ಪೆಂಡಿಂಗ್ ಇದೆ.
ಇದ್ರ ಮೇಲೆ ಹೈಕೋರ್ಟಿಗೆ ಹೋಗಿರೋಂಥದ್ದು.
ಇದ್ರ ಮೇಲೆ
ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಈಗ ಪ್ರಕರಣ ದಾಖಲಾಗಿ ಕೇಸು ನಡೀತಾ ಇದೆ. ಹಂಗಾಗಿ ಈಗ ಬೋತ್ ಪಾರ್ಟೀಸು ಕೂಡ ಇದರಲ್ಲಿ ಅವರು ಕೇಸಿಗೆ ಈ ಅಪಿಯರ್
sir nineteen eighty five ಒಂದು ತಹಶೀಲ್ದಾರ್ ಕೋರ್ಟ್
ಒಂದು ಒಂದು doubt sir,
ಫ್ಲೋ ಚಾರ್ಟ್ ಪ್ರಕಾರ ಎ ಸಿ ಅವರು ಅದೇ ಎ ಸಿ ಅವ್ರ ಕೋರ್ಟ್ ಆಯಿತು.
ಸ್ಯಾಂಕ್ಟಿಟಿ.
ಎ ಸಿ ಅವ್ರ ಕೋರ್ಟ್ನಲ್ಲಿಂದ ಡಿ ಸಿ ಕೋರ್ಟಿಗೆ ಬರ್ತಾರೆ. ಡಿ ಸಿ ಕೋರ್ಟ್ನಿಂದ ವಕಫ್ ಟ್ರಿಬ್ಯುನಲ್ಗೆ ಹೋಗುತ್ತೆ. ವಕಫ್ ಟ್ರಿಬ್ಯುನಲಲ್ಲೂ ಕೂಡ ಆರ್ಡರ್ ಆಗುತ್ತೆ. ಈಗ ಅದ್ರ ವಿರುದ್ಧನೇ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಇದು ಪ್ರಕರಣ ದಾಖಲಾಗಿರೋದು.
ಹೈಕೋರ್ಟ್
ಹಾಗಾಗಿ ಈ ಪ್ರಕರಣ ಏನಿದೆ, ಇದು ಹೊಸದಾಗಿ ಎಂಟ್ರಿ ಮಾಡಿರ್ತಕ್ಕಂಥದ್ದು ಅಲ್ಲ, ಗೊತ್ತಾಯ್ತಲ್ಲ?
ಸೃಷ್ಟಿಯಾಗಿರೋ ಹೊಸ ಸೃಷ್ಟಿ ಅಲ್ಲ,
ಹೊಸ ಸೃಷ್ಟಿ ಅಲ್ಲ, ಹೊಸದಾಗಿ ಯಾವುದನ್ನು ಆದೇಶ ಮಾಡಿದ್ದಲ್ಲ, ಹೊಸದಾಗಿ ಯಾರಿಗೂ ನಾವು ನೋಟಿಸ್ ಕೊಟ್ಟಿದ್ದು ಅಲ್ಲ ಅಂತಕ್ಕಂಥ ಒಂದು ಸ್ಪಷ್ಟೀಕರಣವನ್ನು ನಾನು ನಿಮ್ಮ ಮೂಲಕ ಜನರಿಗೆ, ಸಾರ್ವಜನಿಕರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಖಾತೆ ಬದಲಾವಣೆ ಆಗಿಲ್ಲ ಅಲ್ಲ
ಹಾಗಾಗಿ ಇಂತಹ ಈ ಪ್ರಕರಣದಲ್ಲಿ ಏನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ಈಗ ದಾಖಲಾಗಿರೋದ್ರಿಂದ ಆ ಒಂದು ನ್ಯಾಯಾಲಯದಲ್ಲಿ ಏನು ಇದನ್ನು ಕಂಡುಕೊಳ್ಳಿಕ್ಕೆ, ನ್ಯಾಯವನ್ನು ಕಂಡುಕೊಳ್ಳಿಕ್ಕೆ ಸಂಬಂಧಪಟ್ಟಂಥ ಇವರು ಕ್ರಮವಹಿಸ್ಬೋದು ಅಂತಕ್ಕಂಥ ವಿಷಯವನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್. ಕರ್ದಾ ಪ್ರತಿಯಲ್ಲಿ ಸರ್ ಇನಾಮದಾರ ಸೈದಾಮಿಯಾ ಅಂತಿದೆ. ಆದ್ರೆ ನೀವು ಎಪ್ಪತ್ತ ನಾಲ್ಕು ಎಪ್ಪತ್ತೈದರಲ್ಲಿ ಅಬ್ದುಲ್ ಸತ್ತಾರ್ ಸಾಬಿಗೆ ಆಗುತ್ತೆ ಅಂತ ದಾಖಲೆ ಕ್ರಿಯೇಟ್ ಆಗಿದೆ.
ಹೌದು,
ಅಲ್ಲಿಂದ ಅವ್ರಿಗೆ ಹೇಗೆ ದಾಖಲೆ ಕ್ರಿಯೇಟ್ ಆಯ್ತು?
ಕ್ರಯ ಮಾಡಿದಾರೆ ಅವ್ರು.
ಎಮ್ ಆರ್ ಹೆಂಗ್
ಅವ್ರಿಗೆ ಕ್ರಿಯೇಟ್ ಆಗಿರೋದಕ್ಕೆ ನಮ್ಮಲ್ಲಿ ದಾಖಲೆಗಳು ಲಭ್ಯ ಇಲ್ಲ,
That is false
ದಾಖಲೆಗಳು
ಲಭ್ಯ ಇಲ್ಲ.
M R ಅಂತ.
ಹಾ, ಅದಕ್ಕೆ
ಅಂದರೆ ಏನಾಗ್ತದೆ?
ಅದನ್ನೆಲ್ಲ ಸರ್ಚ್ ಮಾಡಿ ಅಂತ ಹೇಳಿದ್ದೀವಿ. ಸರ್ಚ್ ಮಾಡಿ ಅಂತ ಹೇಳಿದ್ರು ಕೂಡ
ಕೈ ಸ್ವಲ್ಪ ಹಿಂದೆ
ನನಗೆ
ಸರ್ಚ್ ಮಾಡಿ ನಮಗೆ
ಅಶೋಕ.
ನನಗೆ ಸರ್
ಕೊಡಕ್ಕೆ
ಸರ್
ನನಗೆ ನನಗೊಂದು ಗಮನಕ್ಕೆ ಬಂದಿದೆ ಸರ್, ಗೌರಿಬಿದ್ನೂರ್ದ ರೈತರದ್ದು ಒಂದು ಕೆಲವ್ರದ್ದು ಇದೆ, ಬೇಕಾದ್ರೆ ಕಳಿಸ್ಕೊಡ್ತೀವಿ ಸರ್, ಅವ್ರದ್ದೊಂದಿದೆ.
ಗೆದ್ರೇದ್ ಬಂದಿದೆ ಸರ್, ಬಟ್ ಇದರಲ್ಲಿ ಇವ್ರದ್ದು
ಇಲ್ಲ, ಯಾವುದೇ ಕಡೆ ಅನಧಿ ಅನಧಿಕೃತವಾಗಿ ನೇಮ್ ಬೋರ್ಡ್ಗಳನ್ನು ಹಾಕ್ತಕ್ಕಂಥದ್ದು ಮತ್ತು ಸ್ಟ್ಯಾಚ್ಯೂಗಳನ್ನು ನಿರ್ಮಾಣ ಮಾಡಲಿಕ್ಕೆ ರಾತ್ರೋರಾತ್ರಿ ಕ್ರಮವಹಿಸ್ತಕ್ಕಂಥದ್ದು, ಈ ಥರದ್ದೆಲ್ಲ ಘಟನೆಗಳು ನಡೀತಾ ಇದೆ. ಆದರೆ ನಾನು ತಿಳಿಸೋದಿಷ್ಟೇ, ಯಾವುದೇ ಒಂದು ಮಾಡಲಿಕ್ಕೂ ಕೂಡ ಒಂದು ನಿಯಮ ಅಂತ ಇರುತ್ತೆ. ಏಕೆಂದರೆ ಸುಪ್ರೀಂ ಕೋರ್ಟು ನಿರ್ದೇಶನದ ಪ್ರಕಾರ ನಾವು ಎಲ್ಲೂ ಕೂಡ ಅನಧಿಕೃತವಾಗಿರ್ತಕ್ಕಂಥ ಸ್ಟ್ಯಾಚ್ಯೂಗಳನ್ನು ನಿರ್ಮಾಣ ಮಾಡಬಾರ್ದು. ಮಾಡಲೇಬೇಕು ಅಂತ ಇದ್ದರೂ ಸಹ ಏನಾಗುತ್ತೆ ಅಂದರೆ ಅದಕ್ಕೆಲ್ಲ ಎಸ್ ಒ ಪಿ ಇದೆ. ಮೀನ್ಸ್ ಅರ್ಬನ್ ಲೋಕಲ್ ಬಾಡೀಸ್ ಇರ್ಬೋದು ಅಥವಾ ನಮ್ಮ ರೂರಲ್ ಲೋಕಲ್ ಬಾಡೀಸ್ ಇರ್ಬೋದು, ಅಲ್ಲೆಲ್ಲ ಇದನ್ನು ಪ್ರಸ್ತಾಪ ಮಾಡಬೇಕು, ರೆಸಲ್ಯೂಷನ್ ಪಾಸ್ ಆಗಬೇಕು. ಅದಾದಮೇಲೆ ಮತ್ತೆ ನಾವು ಪಬ್ಲಿಕ್ಕಿಗೆ ನೋಟಿಸ್ಗೆ ಅಬ್ಜೆಕ್ಷನ್ಗೆ ಕಾಲ್ಫರ್ ಮಾಡಬೇಕು. ಅದಾದ ನಂತರದಲ್ಲಿ ಅಲ್ಲಿಂದ ಏನು ಬರುತ್ತೆ, ಆಕ್ಷೇಪಣೆಗಳು ಬರುತ್ತೆ, ಅದನ್ನೆಲ್ಲ ಪರಿಶೀಲನೆ ಮಾಡ್ಕೊಳ್ಬೇಕು. ಪರಿಶೀಲನೆ ಮಾಡಿದ ನಂತರದಲ್ಲಿ ನಾವು ಅದನ್ನು ಸರ್ಕಾರಕ್ಕೆ ಅಂದರೆ ಸಕ್ಷಮ ಪ್ರಾಧಿಕಾರಗಳು ಯಾವುದಿರ್ತಾವೋ ಅದಕ್ಕೆ ನಾವು ಕಳಿಸ್ಕೊಡ್ಬೇಕು. ಅಲ್ಲಿಂದ ಅನುಮತಿ ದೊರೆತ ಮೇಲೆ ನಾವು ಅದನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ಶಾಂತಿಗೆ ಭಂಗ ಉಂಟು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾರು ಕೂಡ ಕ್ರಮವಹಿಸಬೇಡ್ರಿ. ಯಾವುದೇ ಇದ್ರೂ ಕೂಡ ನೀವು ನಿಯಮಾನುಸಾರವಾಗಿ ಅಪ್ಲೈ ಮಾಡ್ಕೊಳ್ತಕ್ಕಂಥದ್ದು, ಆಮೇಲೆ ಸಕ್ಷಮ ಪ್ರಾಧಿಕಾರದಲ್ಲಿ ಕೇಳ್ಕೊಳ್ತಕ್ಕಂಥದ್ದು ಎಲ್ಲದನ್ನು ಕೂಡ ಮಾಡ್ಕೊಳ್ಬೇಕು. ಹಾಗಾಗಿ ಇಂಥ ಘಟನೆಗಳಿಗೆ ಕಾರಣ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳಿಕ್ಕೆ ಹ್ಞೂ ಅಲ್ಲ, ಇಂಥ ಪ್ರಕರಣಗಳು ಇದೆ.
ಸರ್, ಎಲ್ಲಾದ್ರೂ ಆಗಿದೆಯಾ ಸರ್? ಈ ಥರ ಎಲ್ಲಾದ್ರೂ ಆಗಿದೆಯಾ?
ಸರ್
ಗೊತ್ತಾಯ್ತಲ್ಲ, ಚಿಂತಾಮಣಿಯಲ್ಲಿ ಒಂದು ಸರ್ಕಾರಿ ಶಾಲಾ ಆವರಣದಲ್ಲಿ ಈ ಥರದ್ದೊಂದು ಅಂಬೇಡ್ಕರ್ ಸ್ಟ್ಯಾಚ್ಯೂವನ್ನು ಅನಧಿಕೃತವಾಗಿ ಇಟ್ಟಿರ್ತಕ್ಕಂಥದ್ದು ಕೂಡ ಒಂದು ಘಟನೆ ನಡೆದಿದೆ. ಹಾಗೆಯೇ ಶಿಡ್ಲಘಟ್ಟ ತಾಲೂಕಿನಲ್ಲೂ ಕೂಡ ದೊಡ್ಡತೇಕಹಳ್ಳಿ ಗ್ರಾಮದಲ್ಲಿಯೂ ಕೂಡ ಆ ಗ್ರಾಮದಲ್ಲಿ ಕೂಡ ಎಲ್ಲ ವರ್ಗದ ಜನರು ಕೂಡ ಈ ಒಂದು ಬೋರ್ಡನ್ನು ನಾಮಕರಣ ಮಾಡ್ತಕ್ಕಂಥ ಬೋರ್ಡ್ಗಳನ್ನು ಇಡ್ತಕ್ಕಂಥದ್ದು ಈ ಥರದ ಘಟನೆಗಳು ನಡೆದಿದ್ದಾವೆ. ನಾವು ಈಗ ಆಲ್ರೆಡಿ ಇದಕ್ಕೆ ಚಿಂತಾಮಣಿ ಸಂಬಂಧಪಟ್ಟಂಗೆ ಶಾಂತಿ ಸಭೆಯನ್ನೆಲ್ಲ ನಾನು ಮಾಡಿದ್ದೀನಿ. ಈಗ ದೊಡ್ಡತೇಕಳ್ಳಿಗೆ ಸಂಬಂಧಪಟ್ಟಂತೆ ತಹಶೀಲ್ದಾರ್ ಅವರು ಮತ್ತು ಡಿ ಎಸ್ ಪಿ ಅವರ ನೇತೃತ್ವದಲ್ಲಿ ಕೂಡ ಶಾಂತಿ ಸಭೆಗಳನ್ನೆಲ್ಲದನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಘಟನೆಗಳು ಮುಂದೆ ಮರುಕಳಿಸಬಾರ್ದು ಎಂತಕ್ಕಂಥದ್ದನ್ನು ನಾನು ತಮ್ಮ ಮಾಧ್ಯಮದ ಮೂಲಕ ಅವರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರ್ ಈ ರೀತಿ ಪ್ರಕರಣ
ಇದೆ ಕಾಪಿ ಅದೇ ಕಾಪಿ
ಸರ್, ಇದು ಯಾವ್ಯಾವ ಟೈಮಲ್ಲಿ ಏನೇನಾಗಿರುತ್ತೆ
ಆಯ್ತು, ಡೀಟೇಲಾಗಿ ನಾವು ತಗೊಳ್ತೀವಿ ಮತ್ತು ನಮಗೆ ಮಾಹಿತಿನೂ ಕೂಡ ಕೇಳಿದ್ದಾರೆ, ಇದ್ರ ಬಗ್ಗೆ ವಿವರಣವಾಗಿ ನಮಗೆ ಮಾಹಿತಿ ಕೊಡಿ ಅಂತ.
ಏಳ್ನೂರು ಕೇಸ್ ಆಗಿದೆ ಅಂತ ನಮ್ಮ ಜಿಲ್ಲೆಯಲ್ಲಿ ಸೆವೆನ್ ಹಂಡ್ರೆಡ್ ಕೇಸಸ್.
ಇಲ್ಲ, ಅದಕ್ಕೆ ವಕಫ್ ಆಫೀಸರ್ನ ಕೂಡ ಕರೆಸ್ತೀವಿ. ಕರೆಸ್ಬಿಟ್ಟು, ಯಾಕೆಂದರೆ ಆ್ಯಸ್ ಪರ್ ಗೆಜೆಟ್ ನೋಟಿಫಿಕೇಶನ್.
ಸಮಸ್ಯೆ ಆಗಿರೋದು
ಅಕ್ರಮ.
ನಾನು ಅಕ್ರಮ ನಾನು ಹೇಳಕ್ ಬರಲ್ಲ, ಎ ಸಿ ಆರ್ಡರ್ ಇದೆ.
ಅಲ್ಲ ಅಲ್ಲ ಈಗ ಅಂದ್ರೆ ಈಗ ಮಾರಾಟ ಮಾಡಕ್ ಬರಲ್ಲ
ಈಗ
ಅವ್ರ ಹತ್ರ ದಾಖಲೆಗಳಿಲ್ಲ.
ಅಂದಮೇಲೆ, ಸರಿ, ಮಾರಾಟ ಮಾಡಕ್ ಬರಲ್ಲ ಅಂದಮೇಲೆ ಮಾರಾಟ ಮಾಡಿದ್ದಾರೆ.
ಹೌದು,
ಇಲಾಖೆಯಲ್ಲಿ ಖಾತೆ ಬದಲಾವಣೆಗಳು ಆಗ್ತಾ ಬಂದಿದೆ.
ಅದೇ ಅದೇ.
ಸಂದರ್ಭದಲ್ಲಿ ಅದರ ಅಡಿಯಲ್ಲಿ ಏನಾದ್ರೂ ನೀವು ಅದನ್ನು ದಾಖಲು ಮಾಡಿದರೆ ಆ ಎಷ್ಟು ದಾಖಲೆಗಳು ಈ ಥರ ಆಗಿದೆ ಅಂತಕ್ಕಂಥದ್ದನ್ನು ನಾವು ಎಲ್ಲ ತಹಶೀಲ್ದಾರ್ಗಳಿಂದಲೂ ಕೂಡ ನಾವು ಮಾಹಿತಿಯನ್ನು ಪಡ್ಕೊಂಡು ಅದನ್ನು ನಾವು ಸರ್ಕಾರಕ್ಕೆ ಕಳಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ನಮಗೀಗ ವಕಫ್ ಆಫೀಸರ್ಸು ಮತ್ತು ಎಲ್ಲ ತಹಶೀಲ್ದಾರ್ಸ್ಗಳ ಜೊತೆಯಲ್ಲಿ ಕೂಡಲೇ ಒಂದು ಸಭೆಯನ್ನು ಕೂಡ ಮಾಡ್ತೀವಿ. ಈಗ ಮಾಡಿಬಿಟ್ಟು, ಏಕೆಂದರೆ ಈಗ ಮುಂದಿನ ಅಧಿವೇಶನ ಎಲ್ಲ ಸ್ಟಾರ್ಟ್ ಆಗೋದ್ರಿಂದ ನಮ್ಮ ಜಿಲ್ಲೆಯ ಒಂದು ವಾಸ್ತವ ಚಿತ್ರಣವನ್ನು ನಾವು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂಥವರಿಗೆ ಕೊಡಬೇಕಾಗುತ್ತೆ, ಇಲಾಖೆಗೂ ಕೂಡ ನಾವು ಕೊಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಈಗ ಆಲ್ರೆಡಿ ನಾವು ಕ್ರಮವಹಿಸಿದ್ದೀವಿ. ಹಾಗಾಗಿ ನಾವು ಯಾರಿಗೂ ನಮ್ಮ ಜಿಲ್ಲೆಯಲ್ಲಿ ಯಾವ ರೈತರಿಗೂ ಕೂಡ ನೋಟಿಸನ್ನು ಕೊಟ್ಟಿರೋದೇ ಆಗಲಿ ಈ ಥರದ್ದು ಯಾವುದೂ ಕೂಡ ನಮ್ಮಲ್ಲಿ ಇಲ್ಲ. ಬಟ್ ಏನಪ್ಪ ಅಂದರೆ ಗೆಜೆಟ್ ನೋಟಿಫಿಕೇಷನ್ ಪ್ರಕಾರ ಇಂಥ ಪ್ರಕರಣಗಳೇನಾದ್ರೂ ದಾಖಲಾಗಿದ್ದಾವೋ ಅಥವಾ ಇಲ್ಲವೋ ಅಂತಕ್ಕಂಥದ್ದನ್ನು ನಾನು ಪ್ರತಿಯೊಂದು ಗ್ರಾಮವಾರು ಗ್ರಾಮವಾರು ಮತ್ತು ಸರ್ವೆ ನಂಬರ್ ವಾರು ಈ ಪಟ್ಟಿಯನ್ನು ತಯಾರು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವೀಗ ಕಾರ್ಯೋನ್ಮುಖರಾಗಿದ್ದೀವಿ.
ಸರ್, ಪತ್ರಿಕಾ ಪ್ರಕಟಣೆ ಅಂತ ಎ ಸಿ ಅವರಾಗಲಿ ತಹಸೀಲ್ದಾರ್.